ಎಮ್ ಕೆ ದೊಡ್ಡಿ ಲಿಮಿಟ್ಸಲ್ಲಿ ಏನು ಒಂದು ಆರ್ ಪ್ರಕರಣ ಇರುತ್ತೆ ಅದನ್ನು ಸಬ್ಸಿಕ್ವೆಂಟ್ಲಿ ನಾವು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡ್ಕೊತೀವಿ ಈ ಕೇಸ್ನಲ್ಲಿ ಇಲ್ಲಿವರೆಗೂ ನಾವು ಆರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ ಇನ್ನೂ ಒಬ್ಬರು ಒಪ್ಸ್ಕೊಂಡಂಗಿದ್ದಾರೆ ಅವರನ್ನು ಅತಿ ಬೇ ಶೀಘ್ರದಲ್ಲಿ ನಾವು ಅರೆಸ್ಟ್ ಮಾಡ್ತೀವಿ ಏನು ಒಂದು ಪಾಯ್ಸನ್ ಡೆತ್ ಥರ ಬಿಂಬಿಸಿ ಒಂದು ಮರ್ಡರ್ ಮಾಡಿರ್ತಾರೆ ಇನಿಷಿಯಲ್ ತನಿಖೆಯಲ್ಲಿ ನಮಗೆ ಏನು ಕ್ಲೂಸ್ಗಳಿರುತ್ತೆ ಆ ಕ್ಲೂಸ್ಗಳನ್ನ ನಾವು ಸಮರ್ಪಕವಾಗಿ ಅದನ್ನು ಯುಟಿಲೈಸ್ ಮಾಡಿಕೊಂಡು ನಾವು ಪೂರ್ತಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ಕೊಂಡಿರ್ತೀವಿ ನಂತರದಲ್ಲಿ ನಮಗೆ ಏನು ಒಬ್ಬ ಆರೋಪಿ ಬಗ್ಗೆ ಕನ್ಫರ್ಮ್ ಆಗುತ್ತೆ ಕನ್ಫರ್ಮ್ ಆದ ನಂತರದಲ್ಲಿ ಅವರನ್ನು ಕೂಲಂಕುಷವಾಗಿ ನಾವು ತನಿಖೆಗೊಳಪಡಿಸಿ ಆರೋಪಿನ ನಾವು ಅರೆಸ್ಟ್ ಮಾಡ್ತೀವಿ ಅವರು ಏನು ಡಿಸೀಸ್ ಇದ್ದಾರೆ ಅವರ ಹೆಂಡ್ತಿಯಾಗಿರ್ತಾರೆ ನಂತರದಲ್ಲಿ ಇದೊಂದು ಕಾನ್ಸ್ಪಿರಸಿ ಅನ್ನೋದು ನಮಗೆ ಕ್ಲಿಯರ್ ಕಟ್ ಆಗಿ ಮಂದಾಟ ಆಗುತ್ತೆ ಅದರ ಮೇರೆಗೆ ಏನು ಇವರು ಲೇಡಿನ ಸುಪಾರಿ ಕೊಟ್ಟಿರ್ತಾರೆ ಅದರಲ್ಲಿ ಐದು ಜನನ ನಾವು ಬಂಧಿಸಿದ್ದೀವಿ ಇನ್ನೊಬ್ಬರನ್ನ ನಾವು ಬಂಧಿಸಬೇಕಾಗಿರುತ್ತೆ ಮರ್ಡ್ರ್ ಆಗಿರೋರು ಏನು ಡಿಸೀಸ್ಡ್ ಇದ್ದಾರೆ ಪಾಯ್ಸನ್ ಡೆತ್ ಆಗಿದ್ದಾರೆ ಅವರು ವಿಕ್ಟಿಮ್ ಆಗಿದ್ದಾರೆ ಏನು ಸುಪಾರಿ ಕೊಡದಂಥದ್ದು ಲೇಡಿ ಏನಿದ್ದಾರೆ ಅವರ ಡಿಸೀಸ್ಡನ್ನ ಎಂಡ್ತಿದಾರೆ ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ಸದ್ಯಕ್ಕೆ ಸಿಟ್ಟಿಂಗು ಸೊ ಅವರು ನಾವು ಅರೆಸ್ಟ್ ಮಾಡಿದ್ದೀವಿ ಏನು ಸದ್ಯಕ್ಕೆ ನಮಗೆ ಅವರ ತನಿಖೆಯಿಂದ ಕಂಡು ಬರ್ತಿರೋದೇನೆಂದರೆ ಅವರು ತುಂಬ ಕಿರುಕುಳ ಕೊಡ್ತಿದ್ರು ಆ ಕಾರಣಕ್ಕಾಗಿ ನಾವು ಈ ರೀತಿ ನಾನು ಕಾನ್ಸ್ಪಿರಸಿ ಮಾಡಿ ಈ ರೀತಿ ಮಾಡಿದ್ದೀವಿ ಅಂತ ಅವರು ಹೇಳಿದ್ದಾರೆ ಇನ್ನೂ ಫರ್ದರ್ ಅದನ್ನು ತನಿಖೆ ಮಾಡಿ ಇನ್ನೂ ಹೆಚ್ಚಿನ ಏನಾದರೂ ಅಂಶಗಳು ಅಥವಾ ಏನಾದರೂ ಕಾರಣಗಳಿದೆಯಾ ಅಂತ ನಾವು ಕಲೆ ಆಗ್ತಿದ್ದೀವಿ ಇವರು ಕೊಟ್ಟಿರ್ತಾರೆ ಯೋಗೇಶ್ ಅನ್ನೋರು ಅವರು ಏನು ಒಂದು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ ಇವ್ರಿಗೆ ಆನ್ಲೈನಲ್ಲಿ ಪರಿಚಯ ಆಗಿರ್ತಾರೆ ಪರಿಚಯ ಆದಂಥ ನಂತರದಲ್ಲಿ ಅವರು ಒಳ್ಳೆ ಸ್ನೇಹಿತರಾಗಿರ್ತಾರೆ ಆ ಕಾರಣದಿಂದ ಈ ಒಂದು ಏನು ಕೊಲೆ ಮಾಡೋ ಉದ್ದೇಶ ಇರುತ್ತೆ ಈ ಲೇಡಿಗೆ ಅದನ್ನು ಅವರು ಯೋಗ ಏನು ಮೆನ್ಷನ್ ಮಾಡಿದ್ರ ವ್ಯಕ್ತಿ ಜ ಹೆಲ್ಪ್ ತಗೊಂಡು ಅವ್ರ ಜೊತೆಗೆ ಕೂಡಿ ಒಂದು ಕೃತ್ಯವನ್ನು ಮಾಡಿದ್ದಾರೆ ಏನು ಈ ಕಾನ್ಸ್ಪಿರಸಿ ಎಲ್ಲ ಆದ ನಂತರದಲ್ಲಿ ಅವರು ಬೆಂಗಳೂರಿಂದನೇ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ ನಂತರದಲ್ಲಿ ಏನು ನಮ್ಮ ಸ್ಪಾಟಲ್ಲಿ ಅವರ ಮೃತದೇಹ ಸಿಕ್ಕಿರುತ್ತೆ ಅಲ್ಲಿಂದ ಸುಮಾರು ಒಂದು ನೂರು ಮೀಟ್ರ್ ಹಿಂದ್ಗಡೆ ಒಂದು ಸ್ವಲ್ಪ ಫಾರೆಸ್ಟ್ ಏರಿಯಾದಲ್ಲಿ ಅವರು ಕಾರನ್ನು ಡ್ಯಾಶ್ ಮಾಡಿ ನಂತರದಲ್ಲಿ ಫೋರ್ಸ್ಫುಲಿ ಅವರಿಗೆ ವಿಷ ಕೊಡಿಸಿರ್ತಾರೆ ಅಲ್ಲಿಂದ ಅದನ್ನು ಸ್ವಲ್ಪ ಮೇನ್ ರೋಡ್ಗೆ ಕಾಣಿಸೋ ರೀತಿಯಲ್ಲಿ ಅವರು ಕಾರನ್ನು ನಿಲ್ಲಿಸಿ ಈ ಡೆಡ್ ಬಾಡಿಯನ್ನು ಅಲ್ಲಿ ಪ್ಲೇಸ್ ಮಾಡಿ ವಿಷ ಕುಡ್ದು ಸತ್ತಿರೋ ಥರ ಅವರು ಒಂದು ಡಿಪಿಕ್ಷನ್ ಮಾಡಿರ್ತಾರೆ ಇವೆಲ್ಲವನ್ನು ನಾವು ಕ್ಲಿಯರ್ ಕಟ್ ಆಗಿ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ನೋಡಿದಿವಿ ಅದರಲ್ಲಿ ಒಬ್ಬ ಒಂದು ಮರ್ಡರ್ ಕೇಸಲ್ಲಿ ಇನ್ವಾಲ್ವ್ ಆಗಿರುವಂತಹ ಒಬ್ಬ ಆರೋಪಿ ಇದ್ದಾನೆ ಮತ್ತೆ ಅವ್ರಿಗೆ ಸ್ನೇಹಿತರಾದಂತಹ ಏನು ಜೈಲಲ್ಲಿ ಸ್ನೇಹಿತರಾಗಿರ್ತಾರೆ ಅವ್ರುಗಳಿದ್ದಾರೆ ಜೊತೆಗೆ ಏನು ಆನೆ ಒಬ್ಬ ಇವ್ರಿಗೆ ಕ್ಲೋಸ್ ಕಾಂಟ್ಯಾಕ್ಟ್ ಇರ್ತಾರೆ ಅವರು ಇವ್ರದನ್ನೆಲ್ಲ ಲಿಂಕ್ನ ತಂದು ಈ ಒಂದು ಕೃತ್ಯಕ್ಕೆ ಎಲ್ಲರನ್ನು ಬಳಸ್ಕೊಂಡಿರ್ತಾರೆ ಏನು ನಮಗೆ ಫಸ್ಟ್ ದಿನ ನಾವು ಹೋಗಿ ಬಾಡಿ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸೀನ್ ಆಫ್ ಕ್ರೈಮಲ್ಲಿ ನಮಗೆ ಹಲವಾರು ಅನುಮಾನಗಳು ಮೂಡುತ್ತೆ ಯಾಕೆಂದರೆ ಅದು ಸ್ವಲ್ಪ ಎಲ್ಲರೂ ಯೂಸ್ ಮಾಡೋಂಥ ರೋಡು ಯಾರೂ ಯಾವ ಕೃತಿಯಾಗಿರೋದ್ರ ಬಗ್ಗೆ ಮಾಹಿತಿ ಇರಲ್ಲ ಕೆಲವರು ಚೀರಾಟ ಆಗ್ತಿರೋದ್ರ ಬಗ್ಗೆ ಒಂದು ಸ್ವಲ್ಪ ಅವರು ಕ್ಲೂ ಕೊಟ್ಟಿರ್ತಾರೆ ಮತ್ತು ಅಲ್ಲಿ ಏನು ಪಾಯ್ಸನ್ ಕೊಡ್ಸಿರೋ ರೀತಿ ಬಿಂಬಿಸಿದರೆ ಅದೊಂದು ಸ್ವಲ್ಪ ಸ್ಟೇಜ್ ಥರ ನಮಗೆ ಫೀಲ್ ಆಗುತ್ತೆ ಸೊ ಅದು ಸ್ಟೇಜ್ ಮಾಡಿರೋ ರೀತಿ ಕಂಡು ಬರುತ್ತೆ ಆ ಕಾರಣದಿಂದ ನಾವು ಇಮಿಡಿಯೇಟಾಗಿ ಯಾರ ಮೇಲೂ ಸಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಬಟ್ ಕೆಲವರು ಅವರ ಸಂಬಂಧಿಕರುಗಳು ಮತ್ತು ಕೆಲವರು ಅಲ್ಲಿ ವಿಲೇಜರ್ಸ್ಗಳನ್ನೆಲ್ಲ ನಾವು ಮಾತಾಡಿಸಿದಾಗ ಹಲವಾರು ಜನಗಳ ಬಗ್ಗೆ ನಮಗೆ ಗುಮಾನೆ ಇರುತ್ತೆ ಸೊ ಪ್ರತಿಯೊಬ್ಬರೂ ನಾವು ಕ್ಲೋಸ್ ಆಗಿ ಸುಮಾರು ಎರಡು ವಾರಗಳ ಕಾಲ ವಾಚ್ ಮಾಡಿರ್ತೀವಿ ನಂತರದಲ್ಲಿ ನಮಗೆ ಬ್ರೇಕ್ ಥ್ರೂ ಸಿಕ್ತಂಥ ನಂತರದಲ್ಲಿ ನಾವು ಅವರನ್ನು ಅರೆಸ್ಟ್ ಮಾಡಿದ್ದೀವಿ ಇದು ಸದ್ಯಕ್ಕೆ ನಮಗೆ ಗೊತ್ತಿರೋಂಗೆ ಸುಮಾರು ಒಂದು ಒಂದು ತಿಂಗಳಕ್ಕಿಂತ ಮುಂಚೆನೇ ಪ್ಲ್ಯಾನ್ ಮಾಡಿರ್ತಾರೆ ಪ್ಲ್ಯಾನ್ ಮಾಡಿ ನಂತರದಲ್ಲಿ ಎಕ್ಸಿಕ್ಯೂಟ್ ಮಾಡೋ ಅಂಥ ಸಂದರ್ಭದಲ್ಲಿ ಮಿಸ್ ಆಗಿರುತ್ತೆ ಆಮೇಲೆ ಇದು ಸೆಕೆಂಡ್ ಟೈಮ್ ಅವರು ಮಾಡಿರೋದು ಮೊಬೈಲ್ ಏನು ಮೊಬೈಲು ಸಿಮ್ ಕಾರ್ಡ್ ಇದ್ದಾರೆ ಅದನ್ನು ಕರೆಸಿರೋದು ನಾವು ಖರೀದಿಸಿರೋದು ನಮಗೆ ದೃಢಪಟ್ಟಿದೆ ಅದು ಅದೇ ನಮಗೆ ಮೊದಲನೇದಾಗಿ ಸಂಶಯಕ್ಕೆ ಈಡ್ ಮಾಡಿಕೊಟ್ಟಿದ್ದು ಎಂತಕ್ಕೆ ಇಮಿಡಿಯೇಟಾಗಿ ತೊಗೊಂಡಿದ್ದಾರೆ ಮತ್ತು ಅದನ್ನು ನಮ್ಮಿಂದ ಮುಚ್ಚಿಡುವಂಥ ಎಲ್ಲ ಪ್ರಯತ್ನ ಮಾಡ್ತಾರೆ ಸೊ ಇವೆಲ್ಲ ನಮಗೆ ಗುಮಾನಿಗೆ ಎಡೆ ಮಾಡಿಕೊಡುತ್ತೆ ಅದನ್ನು ಔಟ್ ಮಾಡ್ತೀವಿ ಅಲ್ಲ ಅದೇ ಅದನ್ನೇ ಹೇಳಿದ್ದು ಮುಂಚೆನೂ ರೀತಿ ಒಂದು ಏನು ಅಟೆಂಪ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ ಬಟ್ ಅದು ಸಕ್ಸಸ್ಫುಲ್ ಆಗಿರೋಲ್ಲ ಇದು ಎರಡನೇ ಸತಿ ಇದನ್ನ ನೀಟಾಗಿ ಎಕ್ಸಿಕ್ಯೂಟ್ ಮಾಡಿರ್ತಾರೆ ಅದನ್ನು ನಾವು ತನಿಖೆಯಲ್ಲಿ ಹೇಳಬೇಕಾಗುತ್ತೆ ಸದ್ಯಕ್ಕೆ ನಾವು ಸ್ನೇಹಿತರು ಅಂತ ಹೇಳ್ಬೋದು ಅಷ್ಟು ಸದ್ಯಕ್ಕೆ ನಮಗಿರುವ ಮಾಹಿತಿ ಪ್ರಕಾರ ಮೂರುವರೆ ಲಕ್ಷ ಸುಪಾರಿ ಕೊಟ್ಟಿರ್ತಾರೆ ಅದು ನಾವು ಚೆಕ್ ಮಾಡಬೇಕಾಗತ್ತೆ ನಮಗೆ ಇವಾಗ ನಮ್ಮ ಸದ್ಯಕ್ಕೆ ನಾವು ಏನು ಲೇಡಿನ ತನಿಖೆ ಮಾಡಿದ್ದೀವಿ ಅದರಲ್ಲಿ ನಮಗೆ ಕಂಡು ಬಂದಿರೋದಿದೆ ಇವಾಗ ಏನು ಮಿಕ್ಕಿದ ಐದು ಜನ ಆರೋಪಿಗಳನ್ನ ನಾವು ಬಂದಿದ್ದೀವಿ ಅವರ ಸ್ಟೇಟ್ಮೆಂಟ್ಸ್ಗಳು ಅವ್ರದ್ದು ತನಿಖೆಯಲ್ಲಿ ಏನು ಬರುತ್ತೆ ನೋಡಬೇಕಾಗುತ್ತೆ ಖಂಡಿತ ಇದೊಂದು ಒಳ್ಳೆಯ ಉತ್ತಮ ಪ್ರಕರಣ ಆಗಿದೆ ಎಲ್ಲ ಏನು ಕ್ರೈಮ್ ಸ್ಟಾಫ್ಸ್ ಇದ್ದಾರೆ ಮತ್ತು ನಮ್ಮ ಅಧಿಕಾರಿ ವರ್ಗದವರು ಇದ್ದಾರೆ ಅವರೆಲ್ಲ ಒಳ್ಳೆ ಉತ್ತಮ ಕರ್ತವ್ಯ ಮಾಡಿದ್ದಾರೆ ಮತ್ತು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಇದೆ ಈ ಕೇಸಲ್ಲಿ ಇದು ಸುಮ್ಮನೆ ಒಂದಿನ ಮಾಡಿ ಆಮೇಲೆ ಅದನ್ನು ನೆಗ್ಲೆಕ್ಟ್ ಮಾಡಿರೋಂಥ ಕೇಸಲ್ಲ ಸುಮಾರು ಸತತವಾಗಿ ಮೂರು ವಾರಗಳ ಕಾಲ ನಾವು ಕ್ಲೋಸ್ ಆಗಿ ವಾಚ್ ಮಾಡಿ ಅಬ್ಸರ್ವ್ ಮಾಡಿ ಪ್ರತಿಯೊಂದು ಆಯಾಮಗಳಲ್ಲೂ ನಾವು ಇದನ್ನು ನೋಡಿದ್ದೀವಿ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ ಅದರಲ್ಲೆಲ್ಲದರಲ್ಲೂ ನಮಗೆ ಪ್ರೂವ್ ಆದ ನಂತರದಲ್ಲೇ ನಾವು ಇದನ್ನು ಫರ್ದರ್ ಅರೆಸ್ಟ್ಗಳು ಮಾಡಿರೋದು ಯಾಕಂದರೆ ನಮಗೆ ಪಿ ಎಮ್ ರಿಪೋರ್ಟಲ್ಲಿ ಅಥವಾ ಎಫ್ ಎಸ್ ಅಲ್ಲಿ ನಮಗೆ ಗೊತ್ತಾಗಿರೋದು ಪಾಯ್ಸನಿಂಗ್ ಅಂತಲೇ ಇರೋದು ಮತ್ತು ಯಾವುದೇ ರೀತಿಯಾದಂಥ ಗುರುತುಗಳಾಗಲಿ ಮಾರ್ಕ್ಗಳಾಗಲಿ ಸ್ಟ್ರಗಲ್ ಮಾರ್ಕ್ಸ್ ಆಗಲಿ ಇಂಜುರಿಗಳಾಗಲಿ ಯಾವುದೇ ರೀತಿಯಾದಂಥದ್ದು ದೇಹದ ಮೇಲೆ ಇರಲಿಲ್ಲ ಸೊ ಎಲ್ಲನೂ ಪಾಯಿಂಟ್ ಮಾಡ್ತಿದ್ದಿದ್ದು ಸೂಸೈಡ್ ಅಂತಲೇ ಬಟ್ ಇದೊಂದು ಒಳ್ಳೆಯ ಉತ್ತಮ ತನಿಖೆ ಅವ್ರು ಫಾಲೋ ಮಾಡ್ಕೊಂಡು ಬಂದಿರ್ತಾರೆ ಸೊ ಅದು ಪ್ರಶಸ್ತವಾದ ಸ್ಥಳ ಅಂದ್ಬಿಟ್ಟು ಅವರು ಅಲ್ಲಿ ಮಾಡಿದ್ದಾರೆ